ಎಲ್ಲರಿಗೂ ನಮಸ್ಕಾರ. Welcome to my channel. KPSC ಮತ್ತು KEA ಕಡೆಯಿಂದ ಕಂಡಕ್ಟ್ ಮಾಡ್ತಿರುವಂತಹ FDA, SDA, GROUP-C ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಕನ್ನಡದ ವಿಷಯದ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಇಂದು ಛಂದೋ ಗ್ರಂಥಗಳು ಮತ್ತು ಅವುಗಳ ಕರ್ತೃಗಳ ಬಗ್ಗೆ ತಿಳಿದುಕೊಳ್ಳೋಣ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಛಂದೋಂಬುದಿ ಒಂದನೇ ನಾಗವರ್ಮ, ಛಂದಸ್ಸೂತ್ರಗಳು ಪಿಂಗಲನ, ಜಿಹ್ವಾಬಂಧನಂ ಈಶ್ವರ, ಛಂದಸ್ಸಾರ ಗುಣಚಂದ್ರ, ಸಂಗೀತ ರತ್ನಾಕರ ಶಾರ್ಜ್ಞದೇವ, ಛಂದೋನುಶಾಸನಂ ಜಯಕೀರ್ತಿ, ಛಂದೋ ವಿಕಾಸ BS Karki, ಛಂದಸ್ವರೂಪ ಡಾಕ್ಟರ್ TV Venkatachala Shastri, ಛಂದೋ ವಿಚಿತಿ ಎರಡನೇ ನಾಗವರ್ಮ, ಮಾನಸೋಲ್ಲಾಸ ಅಥವಾ ಅಭಿಲಾಷಿತಾರ್ಥ ಚಿಂತಾಮಣಿ ಮೂರನೇ ಸೋಮೇಶ್ವರ. ಇದಿಷ್ಟು ಛಂದೋ ಗ್ರಂಥಗಳು ಮತ್ತು ಅವುಗಳ ಕರ್ತೃಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಇಲ್ಲಿವರೆಗೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು.